ರಾಘವೇಂದ್ರ ತೀರ್ಥರು ಬೇಡಿದ ಇಷ್ಟಾರ್ಥಗಳನ್ನ ಶೀಘ್ರವಾಗಿ ಪೂರೈಸಿ ನಮಗೆ ಅನುಗ್ರಹದಾತೃಗಳಾಗ್ತಾರೆ ಅಂತ ಹೇಳಿ ವರವನ್ನು ಕೊಡದೆ ಹೋದರೆ ರಾಯರನ್ನ ಬೈತಕ್ಕಂತಹದ್ದಾಗಲಿ ಆ ರೀತಿ ಮಾಡಬಾರ್ದು. ನಾವು ಮಾಡಿರೋ ಕರ್ಮದಲ್ಲಿ ಏನಾದರೂ ಕೂಡ ಲೋಪ ಆಗಿದೆನಾ, ಅದನ್ನ ತಿದ್ದಿಕೊಂಡು ಸರಿಯಾಗಿ ಯಾವ ರೂಪದಲ್ಲಿ ನಾವು ಆ ಕರ್ಮಾಚರಣೆಯನ್ನ ಉಪಾಸನೆಯನ್ನ ಮಾಡಿದಾಗ ಅದು ನಮಗೆ ಫಲದಾಯಕ ಆಗತ್ತೆ ಅನ್ನೋದರ ಬಗ್ಗೆ ವಿಚಾರ ಮಾಡಬೇಕು ಹೊರತು ಕರ್ಮವನ್ನು ನಿಂದನೆ ಮಾಡೋದಾಗಲಿ ಅಥವಾ ಆ ಕರ್ಮದಿಂದ ಉಪಾಸ್ಯರಾದ ಗುರುಗಳಾಗಲಿ ಅಥವಾ ದೇವರನ್ನಾಗಲಿ ನಿಂದನೆ ಮಾಡ್ತಕ್ಕಂತಹದ್ದಾಗಲಿ ಯಾವತ್ತೂ ಕೂಡ ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಗುರುಗಳ ಪಾದವನ್ನು ನಾವು ಶರಣಾಗತರಾಗಬೇಕು ಅಂತ ಹೇಳ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ರಾಯರ ಒಂದು ಮಹತ್ವಪೂರ್ಣವಾದ ಗುಣವನ್ನು ತಿಳಿಸಿಕೊಡ್ತಕ್ಕಂತಹ ಒಂದು ನಾಮ.
ಓಂ ತೀವ್ರಫಲದಾತ್ರೇ ನಮಃ.
ರಾಯರು ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡ್ತಕ್ಕಂಥ ಮಹಾನುಭಾವರು. ಇಂಥ ಶೀಘ್ರವಾಗಿ ಫಲವನ್ನು ಕೊಡ್ತಕ್ಕಂಥ ಮಹಾನುಭಾವರಾದ ರಾಯರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಇವತ್ತಿನ ದಿನ ಜೀವನದಲ್ಲಿ ತಾಳ್ಮೆ ಅಥವಾ ಸಮಾಧಾನ ಇರಲ್ಲ. ಕರ್ಮ ಮಾಡಬೇಕು, ಮಾಡಿದ ತಕ್ಷಣ ಫಲ ಸಿಗಬೇಕು ಅಂದ್ರೆ ಮಾತ್ರ ಆ ಮನುಷ್ಯನಿಗೆ ಆ ದೇವರ ಮೇಲೆ, ಆ ಗುರುಗಳ ಮೇಲೆ ಇವತ್ತಿನ ದಿನ ನಂಬಿಕೆ ಹುಟ್ಟಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಇಲ್ಲವೇ ಇಲ್ಲ. ವಸ್ತುತಃ ಕಲಿ ಕಾಲದಲ್ಲಿ ಅತ್ಯಂತ ಬೇಗ ವರವನ್ನ ಕೊಡ್ತಕ್ಕಂಥ ದೇವತೆಗಳು ಅಂತ ಹೇಳಿದ್ರೆ ಒಂದು ದುರ್ಗೆ, ಇನ್ನೊಬ್ಬ ವಿನಾಯಕ. ಕಲೌ ದುರ್ಗಾ ವಿನಾಯಕೌ ಅಂತಲೇ ಪ್ರಸಿದ್ಧವಾದ ಒಂದು ಮಾತು. ಹಾಗಾಗಿ ಸಹಜವಾಗಿ ಒಬ್ಬ ಮನುಷ್ಯನ ಗುಣವನ್ನ ನಾವು ಪರಾಮರ್ಶೆ ಮಾಡಿದಾಗ ನನಗೇನೋ ಕಷ್ಟ ಇರತ್ತೆ, ಅದಕ್ಕೆ ಈ ಪೂಜೆಯನ್ನು ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಪೂಜೆ ಆಯಿತು, ಫಲ ದೊರಕಬೇಕು. ಫಲ ದೊರಕಲಿಲ್ಲ ಅಂತ ಹೇಳಿದ್ರೆ ಆ ಪೂಜೆಗೂ ಬೈಯೋದು, ಪೂಜೆಯನ್ನು ಮಾಡಿಸಿದವ್ರಿಗೂ ಬೈಯೋದು, ದೇವರನ್ನೂ ಬೈಯೋದು, ಅನೇಕ ಮುಖವಾದ ಅನೇಕ ರೀತಿಯಾದ ಚಿಂತನೆ ಉಳ್ಳಂಥ ಮನುಷ್ಯರನ್ನ ಇವತ್ತಿನ ದಿನ ನಾವು ಕಾಣುತ್ತೇವೆ. ಆದರೆ ಬ್ರಹ್ಮಾಂಡ ಪುರಾಣದಲ್ಲಿ ವ್ಯಾಸರು ನಮಗೆ ಒಂದು ಉತ್ತಮವಾದ ಚಿಂತನೆಯನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಕರ್ಮ ಮಾಡಿದ ತಕ್ಷಣನೇ ಫಲ ದೊರಕಬೇಕು ಅಂತ ಅಪೇಕ್ಷೆ ಯಾರು ಪಡ್ತಾರೋ ಅವರಂಥ ಮೂರ್ಖರು ಈ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ. ಎಷ್ಟು ಸೊಗಸಾದ ದೃಷ್ಟಾಂತವನ್ನ ವ್ಯಾಸರು ನೀಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ರೈತ ತಾನು ಕೃಷಿಯನ್ನ ಮಾಡಬೇಕು ಅಂತ ಹೇಳಿ ಉತ್ತಮವಾದ ಫಸಲನ್ನ ತೆಗಿಬೇಕು ಅನ್ನೋ ಉದ್ದೇಶದಿಂದ ಭೂಮಿಯನ್ನ ಉಳುಮೆ ಮಾಡಿ ಬೀಜವನ್ನ ಬಿತ್ತುತ್ತಾನೆ. ಬೀಜ ಬಿತ್ತಿದ ತಕ್ಷಣನೇ ನನಗೆ ಫಸಲು ಬೇಕು, ಸಾಧ್ಯನಾ ಇದು? ಅವನ ಮಾತನ್ನ ಕೇಳಿದ ಉಳಿದ ರೈತರೆಲ್ಲರೂ ಕೂಡ, ಅಯ್ಯೋ ಇವನಷ್ಟು ಮೂರ್ಖ ಯಾರು ಕೂಡ ಇಲ್ಲ. ಬೀಜ ಬಿತ್ತಿದ ಮೇಲೆ ಮೊಳಕೆ ಒಡಿಬೇಕು, ಸಸಿ ಆಗಬೇಕು, ಗಿಡ ಆಗಬೇಕು, ಕಾಯಿ ಆಗಬೇಕು, ಹಣ್ಣಾಗಬೇಕು, ಆಮೇಲೆ ಆ ಫಲವನ್ನು ನಾವು ತಗೋಬೇಕು. ಹಾಗಾದ್ರೆ ಲೋಕದಲ್ಲೇ ನಾವು ಒಂದು ಫಲವನ್ನ ಪಡಿಬೇಕು ಅಂತ ಹೇಳಿದ್ರೆ ಇಷ್ಟೆಲ್ಲ ಪ್ರೊಸೀಜರ್ ಇರಬೇಕಾದ್ರೆ, ನನಗೇನೋ ಕಷ್ಟ ಇದೆ, ಪೂಜೆ ಮಾಡಿದ ತಕ್ಷಣ ಫಲ ಸಿಕ್ಕಬೇಕು ಅಂತ ಹೇಳಿದ್ರೆ, ಆ ರೈತ ಬೀಜ ಬಿತ್ತಿದ ತಕ್ಷಣವೇ ಫಲ ಬೇಕು ಅಂತ ಹೇಳಿದ್ರೆ ಅವನನ್ನ ಸಮಾಜ ಎಷ್ಟು ಮೂರ್ಖ ಅಂತ ಕರೆಯುತ್ತೋ ಹಾಗೆ ಇವನನ್ನು ಕೂಡ ಮೂರ್ಖ ಅಂತ ಕರೀತಾರೆ. ಹಾಗಾದ್ರೆ ಏನಾಗ್ಬೇಕು? ಈ ವ್ಯಕ್ತಿ ಮಾಡಿದ ಕರ್ಮ ಬೀಜ ಮೊಳಕೆ ಒಡಿಬೇಕು, ಸಸಿ ಆಗಬೇಕು, ಗಿಡ ಆಗ್ಬೇಕು, ಆ ಗಿಡದಲ್ಲಿ ಕಾಯಿ ಬೆಳಿಬೇಕು, ಕಾಯಿ ಬೆಳೆದ್ಮೇಲೆ ಹಣ್ಣಾಗ್ಬೇಕು, ಹಣ್ಣಿನ ಫಲವನ್ನು ಇವನು ಅನುಭವಿಸ್ಬೇಕು. ಆ ಪುಣ್ಯ ಕರ್ಮದ ಫಲವನ್ನ ಅನುಭವಿಸ್ಲಿಕ್ಕೆ, ಅದು ಪಕ್ವ ಆಗ್ಲಿಕ್ಕೆ ಒಂದಿಷ್ಟು ದಿನ ಹಿಡಿಯತ್ತೆ. ಆಮೇಲೆ ಆ ಕರ್ಮದ ಫಲವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಏನೂ ಇಲ್ಲ, ಮಾಡಿದ ತಕ್ಷಣ ನಂಗೆ ಫಲ ಬೇಕು ಅಂತ ಹೇಳಿದ್ರೆ ಹೇಗ್ ತಾನೇ ಇವತ್ತಿನ ದಿನ ನಮಗೆ ಸಿಗಲಿಕ್ಕೆ ಸಾಧ್ಯ? ಹಾಗಾಗಿ ನಾವು ಏನೇ ಕರ್ಮವನ್ನ ಮಾಡ್ಲಿ, ಕರ್ಮದ ಫಲ ಸಿಗೋ ತನಕ ಕ್ರಿಯಾ ಸಿದ್ಧಿ ಸತ್ವೇ ಭವತಿ. ಉತ್ತಮವಾದ ಪ್ರಯತ್ನ, ಮಹಾಪ್ರಯತ್ನ ವರ್ಜಿತಾಹ ಜನಾಹ ನ ಜಗ್ಮುರುನ್ನತಿಂ ಅನ್ನೋ ಆಚಾರ್ಯರ ಸ್ಪಷ್ಟವಾದ ಮಾತಿನಂತೆ ನಮ್ಮ ಜೀವನದಲ್ಲಿ ಪ್ರಯತ್ನ, ಅದೃಷ್ಟ. ಅದೃಷ್ಟ ಅಂದ್ರೆ ಅದೇನ್ ಸಾಮಾನ್ಯವಾದ ವಸ್ತು ಅಂತ ಅನ್ಕೋಬಾರ್ದು ನಾವು. ಅದೃಷ್ಟ ಅಂದ್ರೆ ಪುಣ್ಯ ಅಂತ ಅರ್ಥ. ಆ ಪುಣ್ಯ ಏನ್ ಸುಮ್ಮನೆ ಬಂದಿದ್ದ? ಹಿಂದಿನ ಜನ್ಮದಲ್ಲಿ ಪ್ರಯತ್ನ ಪಟ್ಟೆ ಆ ಪುಣ್ಯವನ್ನ ಸಂಪಾದನೆ ಮಾಡಿದ್ದು. ಆ ಪುಣ್ಯವನ್ನ ಅವಲಂಬಿಸೋದು, ಹಾಗೆ ಈ ಜನ್ಮದಲ್ಲಿ ಪ್ರಯತ್ನವನ್ನ ಮಾಡೋದು, ಆಗ ನಮಗೆ ಉತ್ತಮವಾದ ಫಲ ಸಿಗಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಹಾಗಾಗಿ ರಾಘವೇಂದ್ರ ತೀರ್ಥರು ಬೇಡಿದ ಇಷ್ಟಾರ್ಥಗಳನ್ನ ಶೀಘ್ರವಾಗಿ ಪೂರೈಸಿ ನಮಗೆ ಅನುಗ್ರಹದಾತೃಗಳಾಗ್ತಾರೆ ಅಂತ ಹೇಳಿ ವರವನ್ನು ಕೊಡದೆ ಹೋದ್ರೆ ರಾಯರನ್ನ ಬೈತಕ್ಕಂತಹದ್ದಾಗಲಿ ಆ ರೀತಿ ಮಾಡಬಾರ್ದು. ನಾವು ಮಾಡಿರೋ ಕರ್ಮದಲ್ಲಿ ಏನಾದರೂ ಕೂಡ ಲೋಪ ಆಗಿದೆನಾ, ಅದನ್ನ ತಿದ್ದಿಕೊಂಡು ಸರಿಯಾಗಿ ಯಾವ ರೂಪದಲ್ಲಿ ನಾವು ಆ ಕರ್ಮಾಚರಣೆಯನ್ನ ಉಪಾಸನೆಯನ್ನ ಮಾಡಿದಾಗ ಅದು ನಮಗೆ ಫಲದಾಯಕ ಆಗತ್ತೆ ಅನ್ನೋದರ ಬಗ್ಗೆ ವಿಚಾರ ಮಾಡಬೇಕು ಹೊರತು ಕರ್ಮವನ್ನು ನಿಂದನೆ ಮಾಡೋದಾಗ್ಲಿ ಅಥವಾ ಆ ಕರ್ಮದಿಂದ ಉಪಾಸ್ಯರಾದ ಗುರುಗಳಾಗಲಿ ಅಥವಾ ದೇವರನ್ನಾಗಲಿ ನಿಂದನೆ ಮಾಡ್ತಕ್ಕಂತಹದ್ದಾಗ್ಲಿ ಯಾವತ್ತೂ ಕೂಡ ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಗುರುಗಳ ಪಾದವನ್ನು ನಾವು ಶರಣಾಗತರಾಗಬೇಕು ಅಂತ ಹೇಳ್ತಾರೆ. ಕೃಷ್ಣಾವಧೂತರು ರಾಯರ ಪಾದವನ್ನು ಎಷ್ಟು ಸೊಗಸಾಗಿ ವರ್ಣನೆ ಮಾಡ್ತಾರೆ ಅಂತ ಹೇಳಿದ್ರೆ, ಗುರೋ ತವ ಪದಾಂಬುಜಂ ಭವ ಪಯೋಧಿ ನೌಕಾಯಿತಂ. ಸಂಸಾರ ಎಂಬ ಸಮುದ್ರಕ್ಕೆ ನಿಮ್ಮ ಈ ಎರಡು ಪಾದ ಕಮಲಗಳು ನೌಕೆಯಂತೆ ಇವತ್ತಿನ ದಿನ ಇದೆ. ಅನೇಕ ರೋಗಗಳನ್ನ ಪರಿಹಾರ ಮಾಡತಕ್ಕಂಥ ಸಾಮರ್ಥ್ಯ ನಿಮ್ಮ ಈ ಎರಡು ಪಾದ ಕಮಲಗಳಿಗಿದೆ. ಅಷ್ಟೇ ಅಲ್ಲ, ಸುಖಪ್ರದ ಮಹರ್ನಿಶಂ ಸುಖ ಸುಖೇನ ಸಂಸಿದ್ಧಿದಂ ಅಂತ ಹೇಳ್ತಾರೆ. ಹಗಲಿಲ್ಲ ರಾತ್ರಿ ಇಲ್ಲ, ಸದಾಕಾಲ ಸುಖವನ್ನೇ ಕೊಡಬೇಕು ಅನ್ನೋ ಒಂದು ಉತ್ತಮವಾದ ಚಿಂತನೆ ನಿಮ್ಮ ಈ ಎರಡು ಪಾದ ಕಮಲಗಳಿಗಿದೆ. ಇಂಥ ಈ ಪಾದ ಕಮಲಗಳು ಸಂಸಿದ್ಧಿದ ಉತ್ತಮವಾದ ಸಿದ್ಧಿಯನ್ನ, ಉತ್ತಮವಾದ ಫಲವನ್ನು ಕೊಡ್ತಕ್ಕಂಥವುಗಳಾಗಿದೆ. ಇಂಥ ಪಾದಗಳನ್ನ ನಾನು ಭಜಿಸ್ತೇನೆ, ನಾನು ಆರಾಧನೆಯನ್ನ ಮಾಡ್ತೇನೆ ಅಂತ ಹೇಳಿ ಕೃಷ್ಣಾವಧೂತರು ಆ ಸ್ತೋತ್ರವನ್ನು ಮಾಡ್ತಾರೆ ರಾಯರ ಪಾದಗಳನ್ನು. ಹಾಗಾಗಿ ಗುರುಗಳ ಪಾದಕ್ಕೆ ನಾವು ಶರಣಾಗತರಾದರೆ, ಗುರುಗಳನ್ನು ನಾವು ಶರಣಾಗತರಾದರೆ ಆಗ ನಿಶ್ಚಯವಾಗಿಯೂ ಕೂಡ ನಮ್ಮ ಈ ಸಂಸಾರ ಎಂಬ ಸಮುದ್ರದಿಂದ ನಮ್ಮನ್ನು ದಾಟಿಸಿಯೇ ದಾಟಿಸ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗೂ ಒಂದು ಉತ್ತಮವಾದ ಫಲ. ಸಂಸಾರದಿಂದ ದಾಟಿಸಿ ನಮ್ಮನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗಿ ಮೋಕ್ಷ ಕೊಡ್ತಾರೆ ಅಂತಾದ್ರೆ ಅದಕ್ಕಿಂತ ಮಿಗಿಲಾದ ಫಲ ಯಾವುದೂ ಕೂಡ ಜೀವನದಲ್ಲಿ ಇಲ್ಲ. ಅಂಥ ಉತ್ತಮವಾದ ಫಲವನ್ನ ತೀವ್ರ ಶೀಘ್ರವಾಗಿ ಕೊಡ್ತಕ್ಕಂಥವರು ಈ ರಾಘವೇಂದ್ರ ಸ್ವಾಮಿಗಳು ಅನ್ನೋ ಒಂದು ಉತ್ತಮವಾದ ಚಿಂತನೆ ಈ ನಾಮದಲ್ಲಿ ಇದೆ ಅನ್ನೋದನ್ನ ನಾವು ವಿಚಾರ ಮಾಡಬೇಕು.